ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವ್ಲಾಗ್ನ ನಾನು ಬೆಳಗ್ಗೆಯಿಂದಲೇ ಶುರು ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ನ ನೀವೇನಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಸಂಘದ ಲೋನ್ಗೆ ಅಂತ ಹೇಳಿಬಿಟ್ಟು ಮೊನ್ನೆನೂ ಹೋಗಿ ಸೈನ್ ಹಾಕಿ ಬಂದಿದ್ದೆ ಅಮ್ಮನ ಮನೆ ಹತ್ರ. ಇವತ್ತೂ ಕೂಡ ತಮ್ಮ ಕೊಡೋದಿದೆ ಬನ್ನಿ, ಅಂದರೆ ಹೆಬ್ಬೆಟ್ಟು ಕೊಡೋದಿದೆ ಬನ್ನಿ ಅಂತ ಹೇಳಿದರು. ಸೊ ಅಮ್ಮನ ಮನೆ ಹತ್ರ ಬಂದಿದ್ವಿ, ನಮ್ಮ ಮನೆಯವ್ರು ಕರ್ಕೊಂಬಂದಿದ್ದಾರೆ. ಅಪ್ಪನಿಗಿನ್ನ ಕೆಲ್ಸಕ್ಕೆ ಹೋಗೋದಕ್ಕೆ ಟೈಮ್ ಆಗಿರಲಿಲ್ಲ. ಸೊ ಅವರು ಒಂದು ಒಂಬತ್ತುವರೆ ಹತ್ತು ಗಂಟೆ ಅನ್ನೋಂಗೆ ಕೆಲ್ಸಕ್ಕೆ ಹೋಗೋದು. ಇನ್ನು ಅಮ್ಮನೂ ಅಷ್ಟೇ ಒಂಬತ್ತು ಗಂಟೆಗೆ ಹೋಗ್ತಾರೆ, ಇಬ್ಬರೂ ಹೋಗಿರಲಿಲ್ಲ. ಸೊ ಅಲ್ಲಿ ಸಂಘಕ್ಕೆ ಹೆಬ್ಬೆಟ್ಟೆಲ್ಲ ಕೊಟ್ಬಿಟ್ಟು ನಾವು ಮನೆ ಹತ್ರ ಬಂದ್ವಿ. ಇವತ್ತು ನಮ್ಮ ಮನೆಯವ್ರು ಕೆಲ್ಸಕ್ಕೆ ರಜಾನ ಹಾಕಿದ್ದಾರೆ. ಅವ್ರದ್ದೇನೋ ಬೇರೆ ಕೆಲಸ ಇತ್ತಂತೆ ಹರ್ಕಲ್ಗೂಡಲ್ಲಿ. ಹೇಗಿದ್ರು ಹರ್ಕಲ್ಗೂಡ್ಗೆ ಹೋಗ್ತಿದ್ರಲ್ಲ ಅಂತ ಹೇಳಿ ಅಮ್ಮ ಇದ್ದವರು. ಮೂರು ತೆಂಗಿನ ಗಿಡ ಇತ್ತು ಅವ್ರ ಮನೆ ಹತ್ರ. ಆ ತೆಂಗಿನ ಗಿಡನ ತಗೊಂಡೋಗಿ ಹೊಲಕ್ಕಾದ್ರೂ ನಡ್ಸಿ ಅಂತ ತುಂಬ ದಿನದಿಂದ ಹೇಳ್ತಾಯಿದ್ರು. ಸೊ ಇವತ್ತು ಆ ತೆಂಗಿನ ಗಿಡನ ತಗೊಂಡು ಹೋಗ್ತಾ ಇದ್ದಾರೆ ನಡೋದಕ್ಕೆ ಅಂತ. ಇನ್ನು ಹಾಗೆಯೇ ನಾನು ರೇಷನ್ನ ತೆಗೆದಿಟ್ಟು ಬಂದಿದ್ದೆ, ಆ ರೇಷನ್ನು ಕೂಡ ತೊಗೊಂಬರ್ತೀನಿ ಅಂತ ಹೋಗ್ತಿದ್ದಾರೆ. ಹೋದರೆ ಒಟ್ಟಿಗೆ ಮೂರು ಕೆಲಸನೂ ಆಗುತ್ತೆ ಅಂತ ಹೇಳಿ. ಅದು ಅಲ್ಲದೆ ಇವಾಗ ಮಳೆ ಟೈಮ್ ಬೇರೆ, ಮಧ್ಯಾಹ್ನ ಮೇಲೆ ಬೇಗ ಮಳೆ ಬಂದುಬಿಡುತ್ತೆ. ಸೊ ಬೇಗ ಹೋಗ್ಬಿಟ್ಟು ಬೇಗ ಬರ್ತೀನಿ ಅಂತ ಹೇಳ್ಬಿಟ್ಟು ಹೊರಡ್ತಿದ್ದಾರೆ. ಇನ್ನು ಅವ್ರಿಗೆ ತಿಂಡಿ ಮಾಡ್ಕೊಡ್ತಾ ಇದ್ದೀನಿ. ಚಪಾತಿ ಮತ್ತು ತರಕಾರಿ ಪಲ್ಯನ ಮಾಡ್ತಾಯಿದ್ದೀನಿ. ತರಕಾರಿ ಎಲ್ಲದು ಒಂದೊಂದು ಇತ್ತು, ಎಲ್ಲ ತರಕಾರಿನೂ ಮಿಕ್ಸಲ್ಲಿ ಹಾಕ್ಬಿಟ್ಟು ಒಗ್ಗರಣೆ ತರಕಾರಿ ಪಲ್ಯನ ಮಾಡ್ತಾಯಿದ್ದೀನಿ. ತರಕಾರಿ ಪಲ್ಯದ ಜೊತೆಗೆ ಚಪಾತಿನ ಮಾಡ್ಕೊತಾ ಇದ್ದೀನಿ. ಬಹಳ ಚೆನ್ನಾಗಿರುತ್ತೆ. ಹಾಗೆಯೇ ಸ್ವಲ್ಪ ಖಾರನ ಕಡಿಮೆ ಹಾಕಿ ಮಾಡಿದ್ದೆ ಇವತ್ತು. ನನ್ನ ಮಗಳು ತುಂಬಾ ಇಷ್ಟಪಟ್ಟು ತಿಂದಳು. ಆ್ಯಕ್ಚುಲಿ ಅವಳು ತರಕಾರಿ ಪಲ್ಯ ಎಲ್ಲ ತಿಂತಾ ಇರಲಿಲ್ಲ, ಇವತ್ತು ಸ್ವಲ್ಪ ಇಷ್ಟಪಟ್ಟು ತಿಂದಳು. ಇವತ್ತು ಸ್ವಲ್ಪ ನನಗೆ ಸಮಾಧಾನ ಅಂತ ಅನ್ನಿಸ್ತು. ಯಾಕೆ ಅಂತಂದರೆ ಅವಳೇ ಚಪಾತಿನ ತಿಂದಳು. ನಾನು ಮುರಿದು ಮುರಿದು ಕೊಟ್ಟಂಗೆ ಅವಳು ತಿಂದಳು. ಸಾಕು ನನಗೆ ಅಷ್ಟು ತಿಂದರೆ, ಇನ್ನು ಮಿಕ್ಕಿದ ಆಟ ಆಡಿಸ್ಕೊಂಡು ನಾನು ತಿನ್ನಿಸ್ತೀನಿ. ಇಷ್ಟು ದಿನ ಒಂದು ಗುಕ್ಕೂ ಕೂಡ ಅವಳು ತಿಂತಾ ಇರಲಿಲ್ಲ. ಸೊ ಇವತ್ತು ಸ್ವಲ್ಪ ಮನಸ್ಸಿಗೆ ಸಮಾಧಾನ ಅಂತ ಅನ್ನಿಸ್ತು. ಇನ್ನು ತೆಂಗಿನ ಗಿಡಗಳನ್ನ ತುಂಬ ದಿನದಿಂದ ತಗೊಂಡೋಗಿ ಊರಿಗೆ ನಡಿ ನಡಿ ಅಂತ ಹೇಳ್ತಾನೆ ಇದ್ರು ಅಮ್ಮನೂ ಅಪ್ಪನೂ. ನಮ್ಮನೆಯವರೇನೇ ತಲೆ ಕೆಡಿಸ್ಕೊಂಡಿರಲಿಲ್ಲ. ಸೊ ಮೂರು ಗಿಡ ಇತ್ತು ಅಂತಾನೆ ನಮ್ಗೆ ಎಷ್ಟು ಉಪಯೋಗ ಆಗುತ್ತೆ. ಇವಾಗ ನಮಗಿರೋ ಒಂದು ಮರದಲ್ಲೇ ವರ್ಷ ಎಲ್ಲ ಕಾಯಿ ಆಗುತ್ತೆ. ಅಂಥದ್ರಲ್ಲಿ ಮೂರು ಗಿಡ ಇರೋದನ್ನು ಯಾಕೆ ಸುಮ್ಮನೆ ವೇಸ್ಟ್ ಮಾಡಬೇಕು, ಬೇರೆಯವ್ರಿಗೆ ಯಾಕೆ ಕೊಡಬೇಕು ಅಂತ ಹೇಳ್ಬಿಟ್ಟು ನಾವೇ ತಗೊಂಡೋಗಿ ನಟ್ರಾಗುತ್ತೆ ಅಂತ ಹೇಳಿ ನಮ್ಮನೆಯವ್ರಿಗೆ ಹೇಳಿ ಕಳಿಸ್ತಾ ಇದ್ದೀನಿ. ಸೊ ನನ್ನ ಬಲವಂತಕ್ಕೆ ಅವ್ರು ಹೋಗ್ತಿದ್ದಾರೆ. ಜಾಸ್ತಿ ಏನಿಲ್ಲ ನಮಗೆ ಜಮೀನು, ಎಷ್ಟಿದೆ ಅಷ್ಟಕ್ಕೂ ತೆಂಗಿನ ಗಿಡನ ನಡೆಸ್ಕೋಬೇಕು ಅಂತ ಆಸೆ ಇದೆ ನನಗೆ. ತೆಂಗಿನ ಗಿಡ ನಡೆಸ್ಕೊಂಡ್ರೆ ನಮಗೆ ಯಾವುದ್ರಲ್ಲೂ ಕೂಡ ಲಾಸ್ ಆಗೋದಿಲ್ಲ. ಸೊ ಹಾಗಾಗಿ ತೆಂಗಿನ ಗಿಡ ನಡೆಸ್ಬೇಕು ಅನ್ನೋ ಆಸೆ ಇದೆ. ನಾವು ಊರಿಗೆ ಹೋಗೋ ಅಷ್ಟರೊಳಗಡೆ ತೆಂಗಿನ ಗಿಡ ನಟ್ಕೊಂಡು ಆಮೇಲೆ ಊರಿಗೆ ಹೋಗಬೇಕು ಅನ್ನೋದೊಂದು ಆಸೆ ಇದೆ. ಸೊ ನೋಡೋಣ ಎಷ್ಟು ದಿನಕ್ಕೆ ನಡೆಸ್ಕೊಳ್ತೀವಿ, ಎಷ್ಟು ದಿನಕ್ಕೆ ಹೋಗ್ತೀವಿ ಅಂತ ಗೊತ್ತಿಲ್ಲ. ಇವಾಗ ಒಂದೊಂದು ತೆಂಗಿನ ಗಿಡ ತೊಗೊತೀವಿ ಅಂತ ಅಂದ್ರೂ ಏನು ಕಡಿಮೆ ದುಡ್ಡಿಗೆ ಏನು ಸಿಗೋದಿಲ್ಲ. ಸೊ ಚೆನ್ನಾಗೇ ಇದ್ದು ಗಿಡಗಳು, ಹಾಗಾಗಿ ಸುಮ್ಮನೆ ಯಾಕೆ ವೇಸ್ಟ್ ಮಾಡಬೇಕು ಅಂತ ನಾವೇ ತಗೊಂಡೋಗಿ ನಟ್ಕೊತಾ ಇದ್ದೀವಿ.
ನಮ್ಮಪ್ಪನಿಗೆ ಒಂದಕ್ಕೆ ಕೀಳೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಮ್ಮನೆಯವರು ಕೂಡ ಹೋಗಿದ್ರು. ಸೊ ಅಲ್ಲಿ ಮತ್ತೆ ಇನ್ನು ಯಾರ್ಯಾರೋ ಸೇರಿಕೊಂಡು ಅದೊಂದು ಮೂರು ಗಿಡನ ಕಿತ್ಕೊಂಡು ಬಂದಿದ್ದಾರೆ. ಸೊ ಇನ್ನು ನಾನಿಲ್ಲಿ ಅವ್ರಿಗೆ ತಿಂಡಿನ ಹಾಕ್ಕೊಡ್ತಾ ಇದ್ದೀನಿ. ಜೊತೆಗೆ ನಾವು ಕೂಡ ತಿಂಡಿ ತಿನ್ಕೊತಾ ಇದ್ದೀವಿ. ಇನ್ನು ನನ್ನ ಮಗಳಿಗೆ ಫಸ್ಟೇ ಸ್ವಲ್ಪ ತಿನ್ನಿಸ್ಕೊಟ್ಬಿಟ್ಟೆ. ಅವಳೊಂದು ಸ್ವಲ್ಪ ತಿಂದು ನಾನೊಂದು ಸ್ವಲ್ಪ ತಿನ್ನಿಸ್ಕೊಟ್ಬಿಟ್ಟೆ. ಯಾಕೆಂದರೆ ಇವಾಗ ಆಲ್ರೆಡಿ ಅಂಗನವಾಡಿ ಸ್ಟಾರ್ಟ್ ಆಗಿದೆ. ಇನ್ನು ನಮ್ಮನೆಯವರು ಹೊರಟು ಹೋಗ್ತಾಯಿದ್ರು. ಒಂದು ರೋಡ್ ಸೋಡಿಸಿ ಪಪ್ಪ ಅಂತ ಏನು ಹಠ ಮಾಡ್ತಾಯಿದ್ಲು. ಅವಳಿಗೆ ಈ ಥರ ಎಲ್ಲ ಇದೆ ಅಂತ ಎಲ್ಲ ಹೇಳಿ ಅದ್ರ ಮೇಲೆ ಕುತ್ಕೊಳ್ಳೋಕ್ಕಾಗಲ್ಲ ಅಂತೇಳಿ ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವೇ ತೆಂಗಿನ ಗಿಡಗಳು. ಸೊ ತಗೊಂಡು ಹೋಗ್ತಾ ಇದ್ದಾರೆ ಬೈಕಲ್ಲಿ ಇಟ್ಕೊಂಡು. ನಮ್ಮನೆಯವರು ಹೊರಟರು. ಅವ್ರು ಹೋಗೋವರೆಗೂ ಅಲ್ಲೇ ನಿಂತ್ಕೊಂಡು ಬಾಯ್ ಮಾಡಿ ಆಮೇಲೆ ಬಂದು ಇನ್ನು ಅಲ್ಲಿಂದ ಕರ್ಕೊಂಬಂದು ಅವಳನ್ನ ಅಂಗನವಾಡಿಗೆ ರೆಡಿ ಮಾಡ್ತಾಯಿದ್ದೀನಿ. ಅಂಗನವಾಡಿಗೆ ರೆಡಿ ಮಾಡಿಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ. ಇಷ್ಟು ದಿನ ಮನೇಲಿದ್ಲು, ಇವಾಗ ಅಂಗನವಾಡಿಗೆ ಹೋಗ್ಬೇಕಾದ್ರೆ ಖುಷಿಯಾಗಿ ಹೋಗ್ತಾಳೆ. ಸ್ವಲ್ಪ ಹೊತ್ತು ಆಟ ಆಡ್ತಾಳೆ, ಆಮೇಲೆ ಅಮ್ಮ ಬೇಕು ಅಂತ ಕೇಳಿ ಅಳ್ತಾಳಂತೆ. ಅವಳು ಅಂಗನವಾಡಿಗೆ ಅಡ್ಜಸ್ಟ್ ಆಗೋದಕ್ಕೆ ಇನ್ನೂ ತುಂಬ ಟೈಮ್ ಬೇಕು ಅಂತ ಅನಿಸುತ್ತೆ. ಸೊ ಪರವಾಗಿಲ್ಲ, ಸ್ವಲ್ಪ ಹೊತ್ತಾದ್ರೂ ಎಷ್ಟೊತ್ತಾಗುತ್ತೆ ಅಷ್ಟೊತ್ತು ಕೂತ್ಕೊಳ್ಳಿ, ರೂಢಿಯಾಗಲಿ ಮಕ್ಳುಗಳನ್ನ ನೋಡ್ತಾ ನೋಡ್ತಾ ಅಂತ ಹೇಳಿ ನಾನು ಅಂಗನವಾಡಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನು ಸ್ಕೂಲ್ಗೆ ಹೋಗ್ಬೇಕಾದ್ರೂ ಇದೇ ಥರ ಆಡಿದ್ರೆ ಆಮೇಲೆ ಭಾಳ ಕಷ್ಟ ಆಗುತ್ತೆ. ಬೆಳೀತಾ ಬೆಳೀತಾ ಮಕ್ಳುಗಳು ಚೇಂಜ್ ಆಗ್ತವೆ, ಆದರೆ ಇವಳು ಯಾಕೋ ಇನ್ನೂ ಬೆಳೀತಾ ಬೆಳೀತಾ ನನ್ನನ್ನು ತುಂಬ ಹಚ್ಕೊತಾ ಇದ್ದಾಳೆ. ಇದೇ ರೀತಿ ಆದರೆ ಸ್ಕೂಲಿಗೆ ಕಳ್ಸೋದಕ್ಕೆ ಭಾಳ ಕಷ್ಟ ಆಗುತ್ತೆ. ಹಾಗೇನೇ ಅಳ್ತಾಳೆ ಅಂತ ಮನೆಯಲ್ಲೂ ಇಟ್ಕೊಳ್ಳೋದಕ್ಕಾಗೋದಿಲ್ಲ. ಸೊ ಅಂಗನವಾಡಿಗೆ ಬಿಟ್ಟು ಬಂದು ಮನೆ ಕೆಲಸ ಎಲ್ಲನೂ ಮುಗಿಸ್ಕೊಂಡು ಇನ್ನು ಮಧ್ಯಾಹ್ನಕ್ಕೆ ಸ್ವಲ್ಪ ಸಾಂಬಾರಿತ್ತು, ರೈಸ್ನ ಮಾಡಿ ಅಂಗನವಾಡಿಗೆ ಹೋಗಿ ಅವಳನ್ನ ಕರ್ಕೊಂಬಂದು ಅವಳಿಗೆ ಊಟ ಮಾಡಿಸಿ ಮಲಗಿಸಿದ್ದೆ. ಸೊ ಇನ್ನು ಮಳೆ ಬರೋವಾಗ ಬೇರೆ ಆಗಿತ್ತು. ಇನ್ನು ನಮ್ಮನೆಯವ್ರು ಫೋನ್ ಮಾಡಿದ್ರು, ಚಿಕನ್ ತೊಗೊಂಬರ್ತೀನಿ ಹಾಗೇನೆ ಬರಬೇಕಾದ್ರೆ ಅಂತ. ಸೊ ಇನ್ನು ಸಂಜೆಗೆ ಚಿಕನ್ ಸಾಂಬಾರನ್ನ ಮಾಡ್ಕೊತಾ ಇದ್ದೀನಿ. ನಮ್ಮನೇಲಿ ನೆಂಟರು ಹೋದ್ಮೇಲೆ ಚಿಕನ್ನು ಮಾಡೇ ಇರಲಿಲ್ಲ. ಸೊ ಒಂದು ಹದಿನೈದು ಇಪ್ಪತ್ತು ದಿವಸನೇ ಆಗಿತ್ತು ಅಂತ ಅನಿಸುತ್ತೆ. ಸೊ ಇವತ್ತು ಮಾಡ್ಕೊತಾ ಇದ್ವಿ ಚಿಕನ್ನು. ಜಾಸ್ತಿ ಏನು ತೊಗೊಂಬಂದಿರಲಿಲ್ಲ, ಸ್ವಲ್ಪನೇ ತೊಗೊಂಬಂದಿದ್ರು. ನಮ್ಮನೆಯವ್ರಿಗೆ ಬೈಲರ್ ಕೋಳಿ ಅಂದರೆ ಇಷ್ಟ, ನಮಗೆ ಅದನ್ನು ಜಾಸ್ತಿ ತಿನ್ನೋದಕ್ಕಾಗೋದಿಲ್ಲ. ಒಂದು ಎರಡು ಪೀಸ್ ಅಷ್ಟೇ ತಿನ್ನೋದು. ಇನ್ನು ಫಾರಮ್ ಕೋಳಿ ಆದರೆ ಎರಡು ದಿನ ಆದ್ರೂ ಇಟ್ಕೊಂಡು ಊಟ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಸಾಂಬಾರು ಬಿಸಿ ಮಾಡ್ತಾ ಬಿಸಿ ಮಾಡ್ತಾ ಟೇಸ್ಟು ಬಹಳ ಚೆನ್ನಾಗುತ್ತೆ. ಸೊ ಹಾಗಾಗಿ ನಮಗೆ ಫಾರಮ್ ಕೋಳಿ ಅಂದರೆ ಇಷ್ಟ, ಅವ್ರಿಗೆ ಬೈಲರ್ ಕೋಳಿ ಅಂದರೆ ಇಷ್ಟ. ಏನೂ ಮಾಡೋಕ್ಕಾಗೋದಿಲ್ಲ, ನಾವು ಇರೋದು ನೋಡಿದರೆ ಇಬ್ಬರು ಮೂರು ಜನ, ಅದಕ್ಕೆ ಅಷ್ಟೊಂದೆಲ್ಲ ಅಂದರೆ ಇವಾಗ ಬೈಲರ್ ಕೋಳಿ ತೊಗೊತೀವಿ ಅಂತ ಅಂದರೆ ಕಡಿಮೆಗೆಲ್ಲ ಸಿಗೋದೇ ಇಲ್ಲ, ಒಂದು ಎರಡು ಕೆ ಜಿ ಮೇಲಿರುತ್ತೆ. ಜಾಸ್ತಿ ಜನ ಇದ್ದೀವಿ ಅಂತ ಅಂದರೆ ಏನು ತೊಂದರೆ ಇಲ್ಲ, ತೊಗೊಂಬಂದ್ಬಿಡ್ಬೋದು. ಇನ್ನು ನಾವಿರೋದು ಎರಡು ಮೂರು ಜನ ಅಷ್ಟೇ ಅಲ್ವಾ. ಸೊ ಹಾಗಾಗಿ ಫಾರಮ್ ಕೋಳಿನೇ ಒಂದು ಕೆ ಜಿಯಷ್ಟು ತೊಗೊಂಬಂದಿದ್ದಾರೆ, ಸಾಕು ನಮಗಿದೇನೆ ಒಂದು ಎರಡರಿಂದ ಮೂರು ಟೈಮ್ ಆಗುತ್ತೆ. ಚಿಕನ್ ಸಾಂಬಾರನ್ನ ಮಾಡ್ತಾಯಿದ್ವಿ ಅಂತ ಅಂದಮೇಲೆ ಅದ್ರ ಜೊತೆಗೆ ಮುದ್ದೆ ಇಲ್ಲ ಅಂದರೆ ಏನು ಚೆನ್ನಾಗಿರುತ್ತೆ ಅಲ್ವಾ. ಸೊ ಮುದ್ದೆನ ಆದಷ್ಟು ಕಡಿಮೆನೇ ನಾನು ಮಾಡೋದು. ಚಿಕನ್ ಸಾಂಬಾರು ಅಥವಾ ಬಿಸಿ ಬಿಸಿ ತರಕಾರಿ ಸಾಂಬಾರು ಏನಾದರೂ ಮಾಡ್ತಾಯಿದ್ದೀನಿ ಅಂತ ಅಂದಾಗ ಮಾತ್ರ ಮುದ್ದೆನ ಮಾಡ್ಕೊತೀನಿ. ಅದರಲ್ಲೂ ಬಸ್ ಸಾಂಬಾರು ಏನಾದರೂ ಮಾಡಿದಾಗ ಮುದ್ದೆನ ಮಾಡ್ತೀನಿ. ಇನ್ನು ಬೇರೆ ಟೈಮಲ್ಲೆಲ್ಲ ಜಾಸ್ತಿ ಮುದ್ದೆನ ಮಾಡೋದಕ್ಕೆ ಹೋಗೋದಿಲ್ಲ. ಇನ್ನು ಇವತ್ತು ಚಿಕನ್ ಸಾಂಬಾರು ಮಾಡ್ತಿರೋದ್ರಿಂದ ಬಿಸಿ ಬಿಸಿ ಮುದ್ದೆನ ಮಾಡ್ಕೊತಾ ಇದ್ದೀನಿ. ಇನ್ನು ಚಿಕನ್ ಈರುಳ್ಳಿ ಖಾರದಲ್ಲಿ ಬೇಯ್ತಾ ಇರಬೇಕಾದ್ರೆ ಅದ್ರ ಘಮನೆ ಒಂಥರ ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದರೆ, ಈರುಳ್ಳಿ ಖಾರದಲ್ಲೇ ಒಂದೆರಡು ವಿಷಲ್ ಹೊಡೆಸ್ಕೊಂಡು ಚಿಕನ್ ಪೀಸ್ ತಿನ್ನೋದಕ್ಕೆ ಮಾತ್ರ ಬಹಳ ಚೆನ್ನಾಗಿರುತ್ತೆ. ಇನ್ನು ನಾನು ಅಡುಗೆನ ಮಾಡ್ತಾಯಿದ್ದೆ. ಇತ್ತೀಚೆಗೆ ನಮ್ಮ ಮನೆಗಳಲ್ಲಿ ಇಲಿಗಳ ಕಾಟ ಜಾಸ್ತಿ ಆಗಿಬಿಟ್ಟಿದೆ. ಬೆಕ್ಕನ್ನ ತೊಗೊಂಬಂದಿದ್ವಿ, ಎರಡು ಬೆಕ್ಕು ಸತ್ತೋಯ್ತು, ಇನ್ನೊಂದು ಬೆಕ್ಕು ಎಲ್ಲೋಯ್ತು ಅನ್ನೋದೇ ಗೊತ್ತಾಗಲಿಲ್ಲ.
ನಾವು ತುಂಬ ದಿನದಿಂದ ಎಲ್ರಿಗೂ ಹೇಳ್ಕೊಂಡಿದ್ವಿ ಬೆಕ್ಕಿನ ಮರಿ ಇದ್ದರೆ ಕೊಡಿ ಅಂತ ಹೇಳಿ. ಸೊ ಇವತ್ತು ನಮ್ಮನೆಯವ್ರ ಅಂಗಡಿ ಹತ್ರ ಹೋಗಿದ್ರಂತೆ, ಯಾರೋ ಬೆಕ್ಕಿನ ಮರಿ ಇದೆ ಅಂತ ಹೇಳ್ಬಿಟ್ಟು ಕೊಟ್ಟು ಕಳಿಸಿದ್ದಾರೆ. ಇಷ್ಟು ವರ್ಷದಲ್ಲಿ ಇದೇ ಮೊದಲನೇ ಸಲ ನಮ್ಮನೆಗೆ ಕೆಂಚು ಕೊತ್ತಿನ ತೊಗೊಂಬಂದಿರೋದು. ಕಪ್ಪು ಬೆಕ್ಕುಗಳನ್ನ ತೊಗೊಂಬಂದಿದ್ವಿ, ಇನ್ನು ಸಿಮೆಂಟ್ ಕಲರ್ ಬೆಕ್ಕುಗಳು ಬರುತ್ತಲ್ಲ ಅದನ್ನು ತೊಗೊಂಬಂದಿದ್ವಿ. ಇದೇ ಫಸ್ಟ್ ಟೈಮ್ ಈ ರೀತಿ ಬೆಕ್ಕು ಬಂದಿರೋದು. ನನ್ನ ಮಗಳಿಗಂತೂ ಫುಲ್ ಖುಷಿಯಾಗಿ ಹೋಗ್ಬಿಟ್ಟಿದೆ. ಮಕ್ಳುಗಳ ಕೈಯಲ್ಲೆಲ್ಲ ಬೆಕ್ಕನ್ನು ಮುಟ್ಟಿಸ್ಬಾರ್ದು, ಸೊ ದೂರದಿಂದ ಆಟ ಆಡಿಸು ಅಂತ ಹೇಳ್ತಾ ಇದ್ದೀನಿ, ಆದ್ರೂ ಮುಟ್ತಾ ಇದ್ದಾಳೆ. ಇವತ್ತಿನ ನಮ್ಮ ಮನೆಗೆ ಇನ್ನೊಬ್ಬರು ಎಂಟ್ರಿ ಆಗಿದ್ದಾರೆ. ಬೆಕ್ಕು ಇಲ್ಲಿ ಹಿಡಿಯುತ್ತೋ ಬಿಡುತ್ತೋ ಗೊತ್ತಿಲ್ಲ, ಒಟ್ಟು ಬೆಕ್ಕು ಬಂತಲ್ಲ ಅಂತ ಮಾತ್ರ ಮನಸ್ಸಿಗೆ ಸಮಾಧಾನ ಇದೆ. ಇವತ್ತು ಹಿಡೀಲಿಲ್ಲ ಅಂದ್ರೂ ಇನ್ನೊಂದು ಎರಡು ದಿನ ಮೂರು ದಿನ ಬಿಟ್ಟಾದರೂ ಹಿಡ್ದೇ ಹಿಡಿಯುತ್ತೆ. ಬೆಕ್ಕಿದೆ ಅಂತ ಅಂದರೆ ಆಲ್ಮೋಸ್ಟ್ ಇಲಿಗಳು ಮನೆಗಳಲ್ಲಿ ಕಡಿಮೆ ಆಯ್ತವೆ. ಇದನ್ನಾದ್ರೂ ಹುಷಾರಾಗಿ ನೋಡ್ಕೊಬೇಕು. ಇವಾಗ ಇದ್ದಂಥ ಬೆಕ್ಕುಗಳನ್ನು ಕೂಡ ಚೆನ್ನಾಗೇ ನೋಡ್ಕೊತಾ ಇದ್ವಿ, ಬಟ್ ಏನು ಮಾಡೋಕ್ಕಾಗಲ್ಲ. ಇದಕ್ಕೂ ಕೂಡ ರಾಣಿ ಅಂತಲೇ ಹೆಸರಿಟ್ಟು ಕರಿತೀವಿ. ನನ್ನ ಮಗಳಂತೂ ಫುಲ್ ಖುಷಿಯಾಗಿ ಹೋಗ್ಬಿಟ್ಟಿದ್ದಾಳೆ. ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ಲಾಗ್ ಆಗಿತ್ತು. ಈ ಒಂದು ಲಾಗ್ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಬೆಕ್ಕಿನ ಮರಿ ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ನ ಮಾಡಿ. ಧನ್ಯವಾದಗಳು.